12:30 ರಾತ್ರಿಯಲ್ಲಿ ಕಾಡಿನಲ್ಲಿ ಬ್ಯಾಟ್ರಿ ಹಾಕ್ಬಾರ್ದು, ಟಾರ್ಚ್ ಹಾಕಿ ಜಿಂಕೆ ಮಾಡಿ ಸಾಂಬಾರು ಮಾಡಿ ತಿಂದ್ಬಿಟ್ಟಿದೆ. ಏ ಜಿಂಕೆ ತಿಂದೆ ಅನ್ನೋದಕ್ಕೇನು ಅಂತ ಹೇಳಿದಾಗ ಆಗ ಚರ್ಮನ ಏನು ಸುಲ್ದದ್ನ ಉಸಿರ್ತಾನೆ, ಆ ರಕ್ತದ ಜೊತೆ ಕಲೆ ಜೊತೆ ಇರುತ್ತೆ, ಆ ರಕ್ತ ಚರ್ಮ ತಂದು ತೋರಿಸ್ತಾನೆ. ಜೊತೆ ಕಕ್ಕಸ್ ಮಾಡೋದನ್ನ ಅವರು ಈ ಕೊತ್ತಿ ಥರ ಈ ಮಣ್ಣು ತೆಗೆದುಬಿಟ್ಟಿದೆ, ಅಲ್ಲಿ ಕಕ್ಕಸ್ ಮಾಡ್ಬಿಟ್ಟು ಮೇಲೆ ಮಣ್ಣು ಮುಚ್ಚಿಬಿಡುದು.
ಹ್ಞೂ ಹ್ಞೂ
22 ಜನ ಪೊಲೀಸರು, ನಾವು ಯಾರುವೆ ಒಂದು ಟಾರ್ಚ್ ಹಾಕೋಂಗಿಲ್ಲ, ಒಬ್ಬರಿಂದ ಒಬ್ರು ಸುಮ್ಮನೆ ಗನ್ ಹಿಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಮುಂದೆ ಹಿಂಗೆ ಕೂತಿರ್ತಿಲ್ಲ, ಅವ್ನ ಗನ್ ಹಿಡಿದ್ಬಿಟ್ಟು ನಾನು ಹಿಡಿತೇನೆ.
ಹಾಂ ಹಾಂ
12:30 ರಾತ್ರಿಯಲ್ಲಿ ಕಾಡಿನಲ್ಲಿ ಬ್ಯಾಟ್ರಿ ಹಾಕ್ಬಾರ್ದು, ಟಾರ್ಚ್ ಹಾಕ್ ಒಂದು ಅಂದಾಜಾಗಿ ಹಿಂಗೆ ದಾರಿ ಕಾಲ್ದಾರಲ್ಲಿ ನಡ್ಕೊಂಡು ಹೋಗ್ಬೇಕು. ಯಾವ ವೀರಪ್ಪ ಇರೋ ಜಾಗ ಕಂಡ್ರೆ. ಈ ಅಬ್ಸರ್ವ್ ಮಾಡೋ ಸಂದರ್ಭದಲ್ಲಿ ಎರಡೆರಡು ರಿವಾಲ್ವರ್ ಇರ್ತಾ ಇದೆ. ಹೇಗೆ ಈ ಕಡೆ ಒಬ್ರು ಈ ಕಡೆ ಒಬ್ರು ಚಕ್ ಅಂತ ಹಿಡಿತಾರೆ, ರಿವಾಲ್ವರ್ ಹಿಡ್ಕೋತಾರೆ.
ಉಂಟಲ್ಲ 12 ಬೋರ್ ಗನ್ನು, ಅದರೊಳಗೊಂದು ಚೇಂಬರ್ ಅಂತ ಇರ್ತದೆ.
ಹೌದೌದು, ಹಾಂ,
ಸಾಮಾನ್ಯ ಗನ್ನು ಅದನ್ನ ಟೆಸ್ಟ್ ಮಾಡೋದು ಆ ಚೇಂಬರ್ನ್ನೇ ನೋಡ್ತಾರೆ. ನೀವು ಹೇಳ್ದಂಗೆ ಬೆರಳು ಹಾಕಿ ನೋಡ್ತಾ ಇದ್ದ.
ಏನೇನು ಬೆರಳು ಹಾಕಿ ಬೆರಳು ಹಾಕಿ ಕೋಪ ಇದ್ರು ಒಂಥರ ನಮ್ಮ ಹತ್ರ ಎಲ್ಲ ಚೆನ್ನಾಗಿದ್ರು. ಇಡೀ ಸ್ಟೇಷನ್ ಆ ಪೊಲೀಸ್ನವರು ಜನ ಎಲ್ಲ ಸಿಕ್ಕಾಪಟ್ಟೆ ಇರ್ತಿದ್ರು ಬೆಟ್ಟದಲ್ಲಿ. ಶಕೀಲ್ ಹೆಸರು ಹೇಳಿದ್ರೆ ನಡುಗ್ತಾ ಇದ್ರು ಹಿಂಗೆ, ಏನಪ್ಪ ಈ ಗನ್ ಎಂಥದ್ದು, ಈ ಗನ್ನಲ್ಲಿ ಆನೆ ಹೊಡಿಬೋದಾ ಅಂತ. ಇದು ನೂರಾರು ಆನೆ ಹೊಡೆದ್ಬಿಟ್ಟು ನನ್ನ ಕೂದಲು ತಲೆ ಎಷ್ಟು ಕೂದಲಿದೆ ಅಷ್ಟು. ಹರಿಕೃಷ್ಣ ಕೂತಿರ್ತಾರೆ ಹಿಂದ್ಗಡೆ. ಆಮೇಲೆ ಮಧ್ಯ ಇವನ್ನ ಗುರುನಾಥರು ಕುಳಿಸ್ಕೋತಾರೆ, ಈ ಕಡೆ ರೈಟ್ ಸೈಡಲ್ಲಿ ಶಕೀಲ್ ಅಹಮದ್ ಕೂತ್ಕೋತಾರೆ. ಸರಿ ಬಿಡಿ ಅಂದ್ಬಿಟ್ಟಿದೆ. ಆಗ ನಟರಾಜನ ಜೊತೆಗೆ ಕರ್ಕೊ ಇಲ್ಲಿಗೆ ಅನೂರ್ಲಿರ್ತಾರೆ ನಟರಾಜ್. ಆಗ ನಟರಾಜನ ಆಗ ನಡ್ರಿ ಇಲ್ಲಿ ನಾವು ನಟರಾಜ್ ಕರ್ಕೊಂಡು ಹೋಗ್ಬೇಕು ಅಂದ್ಬಿಡುತ್ತೆ. ಆಗ ನಟರಾಜ್ ಜೊತೆಗೆ ಆಗ ಇದಕ್ಕೆ ಹೋಗ್ತಾ ಇದೀವಿ ಅನೂರ್ಗ.
ಹ್ಞೂ
ಅನೂರ್ಗೆ ಹೋಗಿ ಅವನ್ನ ಮತ್ತೆ ಪೊಲೀಸ್ ಜೀಪಲ್ಲಿ ತಗೊಂಡಿದ್ದೆ, ಅವನ್ನ ಕರ್ಕೊಂಡು. ಅವನು ಅದೇ ಥರ ನಟರಾಜ್ ಹೇಳ್ತಾರೆ, ಇದು ಹೆಂಗೆ 25 ತಾರೀಕೆಲ್ಲ ಹೇಳಿದ್ವಲ್ಲ, ಇವತ್ತೇ ಬಂದ್ಬಿಟ್ಟು ಕುಂತಿದ್ದಾರೆ, ಇದು ಹೆಂಗಿದು ಸಾಧ್ಯ ಇಲ್ವಲ್ಲ, ಇದು ಹೆಂಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ಆಗಲ್ಲ ನೀವು ಇವತ್ತೇ ಆಗಬೇಕು ಅಂತ ಆಟ ಮಾಡ್ತಾರೆ. ಸರ್ ನಡ್ರಿ ಅಂದ್ಬಿಟ್ಟು ನಟರಾಜ್ ನಾನು ಅವ್ರು ಕರ್ಕೊಂಡು ಬಂದಿದ್ದೆ. ಅದೇ ಮಾಮೂಲಿಲೇ ನಮ್ಮ ಸತ್ಯಮಂಗಲಕ್ಕೆ ಬರ್ತೀವಿ. ಅದೇ ನಾಗು ನಾಯಕನ ಪುನಃ ಹೇಳಿಸ್ತೀವಿ. ಹೇಳಿಸಿ ಮನೇಲೆ ಮಲಗಿರ್ತಾನೆ.
ಹ್ಞೂ
ಆಗ ರಾತ್ರಿ ಒಂದು 10, 10:30 ಹೇಳಿಸಿ, ರಾತ್ರಿ 10:30 11 ಗಂಟೆ ಇತ್ತು.
ಹ್ಞೂ ಹ್ಞೂ
ಹೇಳಿಸ್ಬಿಟ್ಟು ಆಗ ವಿಚಾರ ಮಾಡ್ತೀವಿ ಎಲ್ಲಿದ್ದಾನೆ ಅಂತ. ಆಮೇಲೆ ಈ ಕಡೆಯಲ್ಲೇ ಇನ್ನೇ ಮತ್ತೆ ಇಲ್ಲೇ ಇದ್ದಾರೆ ಅಂತ. ಆಗ ಸರಿ ಅಲ್ಲಿ ಹೋಗೋಣ ನಡೆ, ಅಲ್ಲಿ ಹೋಗು ಅಂದ್ರೆ ಆಗಲ್ಲಪ್ಪ, ನೀನು ಹೋಗಿ ಕರ್ಕೊಬರ್ಬೇಕು ಅಂತಾರೆ. ಯಾವ ಹೋಗಿ ಕರ್ಕೊಬರ್ಬೇಕು ಏನಂತೇಳಿ ಗನ್ ತಂದಿದ್ದಾರೆ, ಏನು ನೀನು ಕೇಳಿದ್ಯಲ್ಲ ಮಿಷಿನ್ ಗನ್ನು ಬುಲೆಟ್ ಎಲ್ಲ ತಂದಿದ್ದಾರೆ, ಬುಲೆಟಲ್ಲಿ ತೊಗೊಂಬಂದಿದ್ದಾರೆ ಅಂತ ಅವನು ಮನವರಿಕೆ ಮಾಡಿ ಕರ್ಕೊಬರ್ಬೇಕು ನೀವು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸರಿ ಆಯ್ತೀನಿ, ನಾನು ನಾಗರಾಜು ನಾನು ಆಗ ನಾನು ನಾಗರಾಜು ಮತ್ತು ನಟರಾಜು 3 ಜನ ಕಾಡಿಗೆ ಹೋಗ್ತೀವಿ.
ಹ್ಞೂ
ಹೋಗಿದೆ ಗುರುನಾಥ ಜಾಗಕ್ಕೆ ಹೋಗಿದೆ, ಮತ್ತೆ ಕರ್ಕೊಂಡು ಹೋಗಿ ಅವನಿಗೆ ಕಾಡಲ್ಲಿ ಹೇಳಿಸ್ಬಿಟ್ಟಿದೆ. ನಾನು ನೋಡೋಣ ಈಗ ನೀವು ಹೇಳಿದ ಮಾತು ಆ ಥರನೇ ಮಿಷಿನ್ ಗನ್ ತೊಗೊಂಬಂದ್ಬಿಟ್ಟಿದ್ದಾರೆ, ಅದು ನೀವು ಸರಿ ನೋಡ್ಬಿಟ್ಟು ಆಮೇಲೆ ವೀರಪ್ಪನಿಗೆ ಹೇಳ್ಬಿಟ್ರೆ ನೀನು ಓಕೆ ಅಂದರೆ ಆಮೇಲೆ ಹೆಚ್ಚು ಕಡಿಮೆ ಮಾತಾಡಿ ಮುಗಿಸ್ಕೊಳ್ವಾ, ಆಮೇಲೆ ನೀವು ಹೇಳಿದ್ಯಲ್ಲ ಗನ್ ತಂದುಬಿಟ್ಟಿದೆ ಬಂದು ನೋಡ್ಕೊಬರ್ಬೇಕಂತೆ ಅಂತ ನಾವು ಅವನಿಗೆ ಗುರುನಾಥನಿಗೆ ಹೇಳ್ತೀವಿ.
ಹ್ಞೂ ಹಾಂ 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 ಹ್ಞೂ
ಆಗ ಸರಿ ಇಲ್ಲೇ ಕರೆದು ಬಿಡಿ ಅಂತ ಅವನು.
ಹ್ಞೂ
ಅರೆ ಕಾಡ್ಲಿಕ್ಕಾಗ ಅವರು ಬಾಂಬೆಯವರು ಬೆಂಗಳೂರಿನವರು ರೋಡ್ ಬಿಟ್ಟು ದಾಟಲ್ಲ, ಅವರು ಆ ರೀತಿ ಎಲ್ಲ ಬರಲ್ಲ, ಕಾಡೊಳಗಡೆ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ.
ಹ್ಞೂ ಹ್ಞೂ
ನಿನಗೆ ಗನ್ ಬೇಕು ಅನ್ನೋದಿದ್ರೆ ವೀರಪ್ಪಣ್ಣ ಹೇಳವನೆ, ನೀನು ಗನ್ ಬಂದು ನೋಡ್ಕೊಂಡೋದ್ರೆ ನೋಡು, ಇಲ್ಲ ಅಂದರೆ ನಾವು ನೆಕ್ಸ್ಟ್ ವೀರಪ್ಪಣ್ಣಿಗೆ ಹೇಳ್ಬಿಡ್ತೀವಿ ನಾವು ಏನಂತ, ಗನ್ ಎತ್ಕೊ ಬಂದಿದ್ರು, ಗನ್ ತಗೋ ಬಂದಿದ್ರು. ಆ ಗನ್ ತಗೋ ಬಂದಿದ್ದಾಗ ಇವನು ಗುರುನಾಥನ್ ಬರಲಿಲ್ಲ ಅಂತ ನಾವು ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ಬಿಡ್ತೀವಿ, ನಾವೇನು ಮಾಡೋಕ್ಕಾಗಲ್ಲ, ನೀ ಬರೋದಾರ ಬಾ, ಬರಲಿಲ್ಲ ಅಂದರೆ ನಾವು ವೀರಪ್ಪನಿಗೆ ಹೇಳ್ಬಿಡ್ತೀವಿ, ನೋಡಿ ಗನ್ ತಂದು ಬರಲಿಲ್ಲ ಅಂತ ಹೇಳ್ಬಿಡ್ತೀವಿ ಅಂತ ಹೇಳಿದಾಗ ಸರಿ ಹೊರಟು ಬರ್ತಾನೆ. ಅವ್ರ ಜೊತೆ ನೀನು ಒಂದು ಗನ್ ಎತ್ಕೊಂಡಿದ್ದೆ, ಇವ ಒಂದು ಗನ್ನು, ಅವನ್ ತಗೋ ಡಬಲ್ ಬ್ಯಾರಲ್ ಗನ್ನು, ಏನು ಡಬಲ್ ಬ್ಯಾರಲ್ ಗನ್ ಇದೆ ಗುರುನಾಥನ ಹತ್ರ, ಇವ್ರದ್ದು ಲೋಡಿಂಗ್ ಗನ್ನು. ಆಳು ಒಂದೊಂದು ಗನ್ ಎತ್ಕೊಂಡಿದೆ, ಆ ಪೊಟ್ಟಣ ಗಿಟ್ನೆಲ್ಲ ಅಲ್ಲೇ ಇಟ್ಬಿಟ್ಟಿದೆ. ಗನ್ಗಳು ಮಾತ್ರ ಎತ್ಕೊಂಡು ಬರ್ತಾರೆ. ಕಾಡಿಂದ ಬಂದದ್ದೇ ಅಲ್ಲೊಂದು ಹಳ್ಳ ಇದೆ, ಅಲ್ಲಿ ತೋರಿಸ್ತೀನಿ. ಆ ಹಳ್ಳದಲ್ಲಿ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡು ದೊಡ್ಡ ಮರ ಇದೆ, ಅದರ ಪಕ್ಕದಲ್ಲಿ ನಿಂತ್ಕೊಂಡು ಸರ್ ಇಲ್ಲಿ ಕೂಗು ಅಂತಾರೆ. ಇಲ್ಲಿಂದ ಅಲ್ಲಿಗಿದೆ ಅಷ್ಟೇ. ಇಲ್ಲಿಗೆ ಹಳ್ಳದಲ್ಲೇ ಕರೆದು ಮಾತಾಡುವಂತಾರೆ. ಹಳ್ಳ ಗಿಳ್ಳಕ್ಕೆ ಅಲ್ಲಿ ಒಂದು ಹೆಜ್ಜೆ ಇಳಿಗಲ್ಲ, ಕಾರ್ಗೆ ಬರ್ತಾರೆ, ಕಾರಲ್ಲಿ ಮಾತಾಡ್ತೀಯ ಮಾತಾಡಲ್ವ. ಅವ್ರು ಅಂಬರ್ ಸೆಟ್ರ್ ಎತ್ಕೊಂಡ್ಬಂದಿರ್ತಾರೆ. ಯಾರು ಹರಿಕೃಷ್ಣ ಶಕೀಲ್ ಅವರು ಅಂಬರ್ ಸೆಟ್ರಿಗೆ ಬಂದಿರ್ತಾರೆ. ಹಿಂದ್ಗಡೆ ಒಂದು 22 ಜನ ಪೊಲೀಸರು ಲಾರಲ್ಲಿ ಇರ್ತಾರೆ, ಅದು ಗೊತ್ತಿಲ್ಲ, ಹಿಂದೆ ಹಿಂದೆ ಜಾಗದಲ್ಲಿ ಇರ್ತಾರೆ. ನೋಡಿ ಅವರೇ ಅಲ್ಲಿ ಓನರ್ ಬಂದು ಕೂತಿದ್ದಾರೆ. ಬರೋದಾದ್ರೆ ಬಂದು ಕಾರಲ್ಲಿ ಕೂತ್ಕೊ ಮಾತಾಡು ಅಂತ ಹೇಳ್ತೀವಿ. ಅವನೊಂದು ಧೈರ್ಯ ಮಾಡ್ಕೋತಾನೆ. ಆಗ ಇನ್ನು ವಿಧಿ ಇಲ್ಲ, ಗನ್ ಬೇಕಲೇಬೇಕು ಅವನಿಗ. ಏನೋ ಗುರುನಾಥನಿಗ ವೀರಪ್ಪನಿಗೆ ಹೇಳಲೇಬೇಕು, ಗನ್ ಬೇಕಲೇಬೇಕು. ಆಗ ವಿಧಿ ಇಲ್ಲ, ಅವನು ಸರಿ ಗನ್ ಎತ್ಕೊಂಡು ಬರ್ತಾನೆ. ಬಂದ್ಬಿಟ್ಟು ರೋಡಲ್ಲಿ ಹಿಂಗೆ ಸೈಡಲ್ಲಿ ಹಾಕಿರ್ತೀವಿ ಅಂಬರ್ ಸೆಟ್ರು, ವೈಟ್ ಅಂಬರ್ ಸೆಟ್ರು. ಅವ್ರು ಬರೋದ್ಕೂ ಆಗ ಶಕೀಲ್ ಅಹಮದ್ಗೆ ಅಮ್ಮ ಆಲ್ರೆಡಿ ಪರಿಚಯ, ಬೆಂಗಳೂರು ಸಾವ್ಕಾರ ಅಂತ ಇದೆ. ಅವ್ರು ನೋಡಪ್ಪ ನಿಮ್ಮ ಇವ್ರು ಬಂದವ್ರೆ ಬಾಂಬೆಯಿಂದ ಸಾವ್ಕಾರ ಇವರು ಡೆಲ್ಲಿಯವರು, ಅವ್ರ ತಗ ಗನ್ ಇರ್ತದೆ. ಹರಿಕೃಷ್ಣನ ಪರಿಚಯ ಮಾಡ್ತೀವಿ. ಕಾರ್ ಒಳಗಡೆ ಒಳ್ಳೆ ಒಳಗಡೆ ಬಾ ಅಂತಾರೆ. ಇಲ್ಲ ಕೂತ್ಕೊ ಹೊರಗಡೆ ಮಾತಾಡುವ ಅಂತಾರೆ. ಆ ಥರ ಕಾರ್ ಒಳಗಡೆ ಬಾ ಅಂತ ಅವ್ರು ಕರೀತಾರೆ, ಮೇಲೆ ಒಳಗಡೆ ಹೊರಗಡೆ ನಿಂತ್ಕೊಂಬತ್ತಾರೆ. ಇಲ್ಲ ಯಾರು ಬಂದ್ಬಿಡ್ತಾರೆ, ನೀವು ಒಳಗಡೆ ಬಾ ಕಾರಲ್ಲಿ ಕೂತ್ಕೊಳ್ಳುವ ಅಂತ. ಆಗ ಈ ಕಡೆ ಏನು ಲೆಫ್ಟ್ ಸೈಡಲ್ಲಿ ಹಿಂದ್ಗಡೆ ಸೀಟಲ್ಲಿ ಹರಿಕೃಷ್ಣ ಕೂತಿರ್ತಾರೆ ಹಿಂದ್ಗಡೆ. ಆಮೇಲೆ ಮಧ್ಯ ಇವನ್ನ ಗುರುನಾಥರು ಕುಳಿಸ್ಕೋತಾರೆ. ಈ ಕಡೆ ರೈಟ್ ಸೈಡಲ್ಲಿ ಶಕೀಲ್ ಅಹಮದ್ ಕೂತ್ಕೋತಾರೆ. ಡ್ರೈವರ್ ಇಳಿದೋಗ್ಬಿಡ್ತಾನೆ. ಇನ್ನೊಬ್ಬ ಸಬ್ ಇನ್ಸ್ಪೆಕ್ಟ್ರು ಇದೆ ರಾಚ, ಇವನು ರಾಚಯ್ಯ ಹಿಂದ್ಗಡೆ ಮರದ ಹತ್ರ ಕೂತಿರ್ತಾನೆ. ಪೊಲೀಸ್ ಕಟಿಂಗ್ ಇರ್ತಲ್ಲ, ಗುರ್ತಾಗೋಯ್ತೆ ಅಂತ ಒಂದು ಮರೆಯಲ್ಲಿ ಹಬ್ಸ್ಬಿಟ್ಟಿರ್ತಾರೆ. ಗನ್ ಇದೆ, ಡಬಲ್ ಬ್ಯಾರಲ್ ಗನ್ ಇದೆ, ಇಟ್ಕೊಂಡೇ ಕೂತ್ಕೊಳ್ತಾರೆ.
ಇಟ್ಕೊಂಡು ಕೂತಿರ್ತಾರೆ.
ಅವಳ ಒಂದು ಲೋಡಿಂಗ್ ಗನ್ ಇದೆಲ್ಲ ಹಂಗೆ ಇಟ್ಕೊಂಡು ಹೊರಗಡೆ ನಿಂತ್ಕೋತಾಳೆ. ನಟರಾಜು ಏನೇ ನಾಗು ಅವ್ರು ಮಾತಾಡ್ಕೊಂಡು ನಿಂತವ್ರೆ. ನನ್ನ ಒಳಗಡೆ ಕರ್ಕೋತಾರೆ, ಕಾಲ್ ಒಳಗಡೆ. ಮುಂದ್ಗಡೆ ಸೀಟಲ್ಲಿ ತಿರುಗಿ ಹಿಂಗೆ ಕೂತ್ಕೊಂಡಿದ್ದೆ. ಆಗ ಅವನು ಚರ್ಚೆ ಮಾಡ್ತಾರೆ, ಏನಪ್ಪ ಈ ಗನ್ ಎಂಥದ್ದು, ಈ ಗನ್ನಲ್ಲಿ ಆನೆ ಹೊಡಿಬೋದಾ ಅಂತ. ಇದು ನೂರಾರು ಆನೆ ಹೊಡೆದ್ಬಿಟ್ಟು ನನ್ನ ಕೂದಲು ತಲೆ ಎಷ್ಟು ಸಾಕಷ್ಟು ಆನೆ ಸುಟ್ಟು ಇಲ್ಲಿ ಇದು ಮಾಡಿದ್ದೀನಿ ಈ ಗನ್ಲಿ ಅಂತ ಹೇಳ್ತಾರೆ. ವಿಶೇಷ. ಆಗ ಇದು ಹೆಂಗೆ ಓಪನ್ ಮಾಡೋದು ಅಂತ ಅವ್ರನ್ನೆಲ್ಲ ಕೇಳಿದಾಗ ಏನು ಗೊತ್ತಿರ್ಕೊಂಡಾಗ ಡಬಲ್ ಬ್ಯಾರಲ್ ಗನ್ ಹಿಂಗೆ ಹಿಂಗೆ ಬಿಚ್ಚಬೇಕು, ಹಿಂಗೆ ಓಪನ್ ಮಾಡಬೇಕು, ಹಿಂಗೆ ತೋಟ ಹಾಕಬೇಕು ಅಂತೆಲ್ಲ ತೋರಿಸ್ತಾನೆ ಯಾರು ಗುರುನಾಥನು. ಸರಿ ಆಯಿತು ಅಂತ ಇದೊಂದಾದಮೇಲೆ ಸರಿ ಆ ಗನ್ನು ಇವ್ರು ಇಸ್ಕೊ ತಗೊಳ್ತಾರೆ. ತಗೊಂಡು ಇಟ್ಕೊಂಡಿದ್ದೆ. ನಮ್ಮ ಗನ್ನು ಏನು ಮಿಷಿನ್ ಗನ್ ಇದೆಯಲ್ಲ, ಸ್ಟನ್ ಗನ್ನು, ಅದು ಮ್ಯಾಗ್ಝಿನ್ ಕೆಳಗಡೆ ಇದೆಯಲ್ಲ ಅದನ್ನ ಬಿಚ್ಕೊಂಡಿದ್ದೆ. ಫಸ್ಟ್ ಅದು ಬುಲೆಟ್ಗಳು ಲೋಡ್ ಮಾಡೋದು ತೋರಿಸ್ಕೊಡ್ತಾರೆ. ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಈ ಕಡೆ ಒಂದು ಈ ಕಡೆ ಒಂದು ಹಾಕ್ಬೇಕು ಅಂತೆಲ್ಲ ತೋರಿಸ್ತಾರೆ. ಈ ಗುರುನಾಥನ್ಗೆ ನೀನು ಗನ್ನು ತಗೊಂಡ್ಮೇಲೆ ಹೆಂಗೆ ಆಪ್ರೇಟ್ ಮಾಡಬೇಕು ಅನ್ನೋದನ್ನ ಮತ್ತೆ ಲಾಕ್ ಮಾಡ್ಬಿಟ್ಟು ಹೆಂಗೆ ಹಿಡಿಬೇಕು ಅಂತೆಲ್ಲ ತೋರಿಸ್ಕೊಟ್ಬಿಟ್ಟದೆ. ಮತ್ತೆ ಮ್ಯಾಗ್ಝಿನ್ ಬಿಚ್ಕೊಂಡಿದ್ದೆ, ಇವನ ಕೈಲಿ ಕೊಡ್ತಾರೆ, ನೋಡಿ ಗನ್ ಚೆನ್ನಾಗಿದೆಯಾ ಅಂತ. ಅವ್ನ ಗನ್ ನಮ್ಮ ಕೈಲಿ ಕೊಡ್ತಾರೆ, ನನ್ನ ಕೈಲಿ ಕೊಟ್ಬಿಡ್ತಾನೆ. ನಾನು ಮುಂದೆ ಇಟ್ಕೊಂಡು ಸೀಟಲ್ಲಿ ಕೂತ್ಕೋತೀನಿ. ಆಗ ವ್ಯಾಪಾರ ಶುರು ಆಯ್ತದೆ ಗನ್ಗೆ. ಇವರು 2 ಲಕ್ಷ ಮೇಲೆ ಹೇಳಿ ಆಗಲ್ಲ, ಒಂದು ಚಿಲ್ಲರೆಗೇನೋ ಬಂದಿತ್ತು, 1,30,000 40,000 ರೂಪಾಯಿ. ಮಾತಾಡ್ತಾ ಇದ್ದಂಗೆ ಮೆತ್ತ ಆ ಕಡೆ ಈ ಕಡೆ ಇವ್ರು ಈ ಕಡೆಯಿಂದ ರಿವಾಲ್ವರ್ ಎಳಿತಾ ಎಳಿತಾರೆ, ಶಕೀಲ್ ಈ ಕಡೆ ರಿವಾಲ್ವರ್ ಎಳಿತಾರೆ. ಹೇಳೋದು ಹಂಗೆ ಇವನು ಅವನು ಭಾಳ ಇವನು ಗನ್ ಮೇಲೆ ಹಿಂಗೆ ಭಾಳ ಇದಾಗ್ಬಿಟ್ಟು ಗನ್ ನೋಡ್ಕೊಂಡ್ರೆ ಭಾಳ ನಮ್ಮನ್ನೆಲ್ಲ ಮರ್ತ್ಬಿಟ್ಟು ಅವನು ಗಮನ ಪೂರ್ತಿ ಗನ್ ಮೇಲೆ. ಬೆಳ್ಳಿಂಗ್ ಹಾಕಿ ನೋಡ್ತಾನೆ, ಈ ಹೋಲ್ ಎಷ್ಟಿದೆ, ಎಷ್ಟು ಗೇಣಿದೆ, ಗನ್ ಯಾವ ಇದಿದೆ ಅಂತ ಹಂಗೆ ಸುಮ್ಮನೆ ಎಲ್ಲ ಲೆಕ್ಕ ಹಾಕ್ತಾನೆ.
ಹ್ಞೂ
ಈ ಬುಲೆಟ್ ಎಷ್ಟಿದೆ ಅಂತೆಲ್ಲ ಲೆಕ್ಕ ಹಾಕ್ತಾನೆ.
ಹ್ಞೂ ಈ ಗನ್ನಿಂದು ಉಂಟಲ್ಲ 12 ಬೋರ್ ಗನ್ನು, ಅದರೊಳಗೊಂದು ಚೇಂಬರ್ ಅಂತ ಇರ್ತದೆ.
ಹೌದೌದು, ಹಾಂ,
ಸಾಮಾನ್ಯ ಗನ್ನು ಅದನ್ನ ಟೆಸ್ಟ್ ಮಾಡೋದು ಆ ಚೇಂಬರ್ನ್ನೇ ನೋಡ್ತಾರೆ. ನೀವು ಹೇಳ್ದಂಗೆ ಬೆರಳು ಹಾಕಿ ನೋಡ್ತಾ ಇದ್ದ.
ಏನೇನು ಬೆರಳು ಹಾಕಿ ಈ ಬೆರಳು ಆಗ್ತದ, ಈ ಬೆರಳು ಹೋಗ್ತದ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾವನೆ.
ಹ್ಞೂ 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 ಹ್ಞೂ
ಈ ಅಬ್ಸರ್ವ್ ಮಾಡೋ ಸಂದರ್ಭದಲ್ಲಿ ಎರಡರಲ್ಲಿ ರಿವಾಲ್ವರ್ ಇರ್ತದೆ. ಹೇಗೆ ಈ ಕಡೆ ಒಬ್ರು ಈ ಕಡೆ ಒಬ್ರು ಚಕ್ ಅಂತ ಹಿಡಿತಾರೆ, ರಿವಾಲ್ವರ್ ಹಿಡ್ಕೋತಾರೆ. ಅಮ್ಮ ಅಂದ್ಬಿಟ್ಟು ಹಿಂಗೆ ಹಿಂಗೆ ಎತ್ತಿ ಹಿಂಗೆ ಅಂತಾರೆ. ಹಿಡಿದು ನಾನು ಈ ಕಡೆ ಮುಂದಕ್ಕಿಂತ ಗನ್ ಹಿಡ್ದು ಅವನ ಹೊಟ್ಟೆ ಹಿಂಗೆ ಹಿಡ್ಕೊಳ್ತಾನೆ.
ಹಾಂ ಹಾಂ ಹಾಂ
ಮುಂದೆ ಹಿಂಗೆ ಕೂತಿರ್ತಾನಲ್ಲ, ಅವ್ನ ಗನ್ ಹಿಡಿದ್ಬಿಟ್ಟು ನಾನು ಹಿಡಿತೇನೆ. ಹಿಡ್ಕೊಂಡಾಗ ಅಯ್ಯೋ ಅಮ್ಮ ಅಯ್ಯೋ ಅಮ್ಮ ಅಮ್ಮ ಅಂತಾರೆ. ಹಾಕಿದ್ರೆ ಸುಟ್ಟಾಕ್ಬಿಡ್ತೀನಿ ಬಿಡಿದೆ.
ತಮಿಳಲ್ಲಿ ಹೇಳ್ತಾನ? ಹಾಂ
ಕೂದಲು ಮುಚ್ಕೊಂಡು ಆ ಕಡೆ ಹೊರಗಡೆ ಇದ್ದಾವ, ಅವಳು ಗನ್ ಎತ್ತಳ ಅಷ್ಟೇ. ನಟರಾಜ್ ಜುಟ್ಟು ಹಿಡ್ದಿದೆ, ಚಿಕ್ಕದು ಜುಟ್ಟು ಹಿಡಿದು ಎಳಕ ಇದನ್ನು ಗನ್ ಹೊಡ್ತಾ ಕಿತ್ತ ಅವಳನ್ನ ಬಡ್ದು ಬಿಡ್ತಾರೆ.
ಹಾಂ
ಹಿಡಿದು ಬಿಟ್ಟದೆ. ಆಗ ಬೇಡಿ ಎತ್ಕೊ ಬರೋದ್ಕೊಂಡ್ವೆ ತೀರ್ಸಿದ್ದೆ ಕಾರ್ ಒಳಗಡೆ ಬೇಡಿ ಹಾಕದೆ ಇವನ್ನ ಚೈನ್ ಹಾಕಿ ಎಳ್ಕೋತಾರೆ ಹೊರಗಡೆ.
ಹಾಂ
ಆಗ 22 ಜನ ಪೊಲೀಸವ್ರನ್ನ ಇಲ್ಲಿ 2 ಕಿಲೋಮೀಟರ್ ಡಿಸ್ಟೆನ್ಸ್ ನಿಲ್ಲಿಸಿರ್ತಾರೆ ಇದೇ ರಸ್ತೆಯಲ್ಲಿ.
ಹಾಂ ಹಾಂ
ಆ ಸತ್ಯಮಂಗಲದಿಂದ ಮಾರಳ್ಳಿ ಹೈಸ್ಕೂಲ್ ಹತ್ರ ನಿಲ್ಲಿಸಿರ್ತಾರೆ. ಆಗ ಫೋನ್ ಮಾಡ್ತಾ ಇದ್ರು, ವೈರ್ಲೆಸ್ ಮಾಡಿದ್ರೆ ಯಾವುದು ವೈರ್ಲೆಸ್ಗಳು ಅಟೆಂಡ್ ಮಾಡ್ತಾ ಇಲ್ಲ ಅವರು, ಎಲ್ಲ ನಿದ್ರೆ ಮಾಡ್ಬಿಟ್ಟಿದ್ದಾರೆ.
ಹ್ಞೂ
ಏನು 22 ಜನ ಪೊಲೀಸರು ಬಂದವರು, ಈ ಸೆಕ್ಯೂರಿಟಿಗೆ ಅಂತ ಬಂದವರು, ಇಲ್ಲಿರೋದು ನಾವು ಶಕೀಲ್ ಅಹಮದ್, ಹರಿಕೃಷ್ಣ, ರಾಚಯ್ಯ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಡ್ರೈವರು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಯಾರಿಲ್ಲ. ನಮ್ಮನ್ನ ಹೊಡೆದಾಕರ ಸಾಯಿಸಿದ್ರು ಯಾರೂ ಇಲ್ಲ. ಇವರು ಸೆಕ್ಯೂರಿಟಿ ಬಂದು ನಿದ್ರೆ ಮಾಡ್ಬಿಟ್ಟಿದ್ದಾರೆ. ಮತ್ತೆ ಅವರು ಆಗ ಕಾರ್ ತಗೋ ಬಂದರು, ನೋಡ್ತಾರೆ ಎಲ್ಲ ಮಲಗಿದ್ದಾರೆ. ಸಿಕ್ಕಾಪಟ್ಟೆ ಉಗಿದಿದ್ದೆ ಹರಿಕೃಷ್ಣ ಅವರು. ಸಸ್ಪೆಂಡ್ ಮಾಡ್ತೀನಿ ಅಂತ ಯಾರೋ ಕಮಾಂಡರ್ ಇದ್ದ ಅವನು. ಏನು ಇಷ್ಟೇ ಉದ್ದ ಮಟ್ಟಕ್ಕಿದ್ರು, ಏ SP ನೀನಾ ನಾನಾ ಅನ್ನೋದು. ಸ್ಕಿಲ್ ಕೋಪ ಇದ್ರು ಒಂಥರ ನಮ್ಮ ಹತ್ರ ಎಲ್ಲ ಚೆನ್ನಾಗಿದ್ರು. ಇಡೀ ಸ್ಟೇಷನ್ ಆ ಪೊಲೀಸ್ನವರು ಜನ ಎಲ್ಲ ಸಿಕ್ಕಾಪಟ್ಟೆ ಇರ್ತಿದ್ರು ಬೆಟ್ಟದಲ್ಲಿ. ಶಕೀಲ್ ಹೆಸರು ಹೇಳಿದ್ರೆ ನಡುಗ್ತಾ ಇದ್ರು ಹಿಂಗ. ಶಕೀಲ್ ಭಾಳ ಸಿಂಪಲ್ ಆಗಿದ್ರು ಸರ್. ಈಗ ನಮ್ಮ DYS ಬಂದು IG ಹಿಂಗೆ ಸಲ್ಯೂಟ್ ಹೊಡೆದ್ಬಿಟ್ಟು ಹಿಂಗೆ ಹೊಡೆದ್ಬಿಟ್ಟಿದೆ. ಹಿಂಗೆ ಬಂದು ಹಿಂಗೆ ಹಿಂಗೆ ನಿಂತ್ಕೊಳ್ಳೋರು IBನಲ್ಲಿ, ಹಿಂಗೆ ನಿಂತ್ಕೊಳ್ಳೋರು IGP ಮುಂದೆ, SP ಮುಂದೆ. ಬಂದದ್ದೆ ಏನಾದ್ರು ಡ್ರೆಸ್ ಇಲ್ಲ ಅಂದರೆ ಹಿಂಗೆ ಅಂದ್ಬಿಟ್ಟಿದೆ, ಚೇರ್ ಎಳ್ಕೊ ಕೂತ್ಕೊಳ್ಳೋ ಅಷ್ಟೇ.
ಶಕೀಲ್ ಅಹಮದ್
ಅವ್ರು ಈಕ್ವಲ್ ಕೂತ್ಕೊಳ್ಳೋರು. DYSP ನಿಂತಿರೋ ಲೆಕ್ಕ ಇಲ್ಲ. ಇಲ್ಲ ಈಗ ಡ್ರೆಸ್ ಇದೆ ಅದು ಹಿಂಗೆ ಅಂದ್ಬಿಟ್ಟಿದೆ ಅಥವಾ ಹಿಂಗೆ ಅಂದ್ಬಿಟ್ಟಿದೆ, ಬಂದು ಚೇರ್ ಎಳ್ಕೊ ಕೂತ್ಕೊಳ್ಳೋರು IBನಲ್ಲಿ. ನಾವು ನೋಡ್ದಂಗೆ ನಾವು ಹಂಗೆ ನಿಂತಿದ್ರೆ ಬಂದು ಕೂತ್ಕೊಳ್ಳೋರು.
ಹ್ಞೂ ಹ್ಞೂ
ಇಲ್ಲ ಸರ್ ಪರವಾಗಿಲ್ಲ ಅಂದರೆ ಅವರೆಲ್ಲ ಕೂತ್ಕೊಳ್ಳೋರು. ಆಮೇಲೆ ನಾವು ಕೂತ್ಕೊಳ್ತಾ ಇದ್ದೆ ಅಲ್ಲಿ. ಅದಾದ ನಂತರ ಇಲ್ಲಿ ನಾವಾಗ ಪೊಲೀಸರ ಜೊತೆ ಕರ್ಕೊಂಡಿದ್ದೆ, 22 ಜನ ಪೊಲೀಸರು ಕರ್ಕೊಂಡಿದ್ದೆ. ಆಗ ಅವನಿಗೆ ಸಾಕಷ್ಟು ಇಲ್ಲೇ ಬಡ್ದಿರ್ತಾರೆ, ಚೆನ್ನಾಗಿ ಬಡ್ದು ಬಿಡ್ತಾರೆ ಅಲ್ಲಿ. ಆಗ ಎದುರು ಬಿಡ್ತಾನಲ್ಲ, ಆಗ ಯಾವ ಕಡೆ ಹೋಗ್ಬೇಕನ್ನೋ ಅವನಿಗೆ ದಿಕ್ ತಪ್ಪೋಯ್ತದೆ.
ಹ್ಞೂ
ನಾನು ಎಲ್ಲಿದ್ದೀನಿ ಎಲ್ಲಿ ಹೋಗ್ಬೇಕು ಅನ್ನೋ ಒಂದು ದಿಗ್ಭ್ರಮೆ ಆಗ್ಬಿಡು, ನಾನು ಈಗ ದಾರಿಯಾಗ ಗೊತ್ತಿಲ್ಲ ಅಂತಾರೆ. ಮರ್ಯಾದೆ ಈಗ ವೀರಪ್ಪ ಇರೋ ಜಾಗ ಕರ್ಕೊ ತೋರಿಸು ಅಂತ ಚೆನ್ನಾಗಿ ಬಾರಿಸ್ತಾರೆ. ಅಯ್ಯೋ எனக்கு ಹೆಂಗೆ ಒಣ್ಣುಮೆ ಕಣ್ಣೇ ತೆರೆಯಾದ್ರೆ ನನಗೆ ಏನೂ ಗೊತ್ತೇ ಆಗೋದಿಲ್ಲ ಅಂತಾರೆ. ನೀನು ಫಸ್ಟ್ ಈ ದಾರಿ ನೀನು ಎಲ್ಲಿದ್ದೀಯೋ ಅಲ್ಲಿ ಗಂಟೆ ಕರ್ಕೋದ್ರೆ ತೋರಿಸ್ತೀಯ ಅಂತೀವಿ, ಹ್ಞೂ ಅಂತಾರೆ. ಆಗ ಅವನಿಗೆ ಅಲ್ಲಿ ಅವ ಏನು ಅವನು ತಂಗುದಾಣ ಆಯ್ತಾ ಅಲ್ಲಿ ಕರ್ಕೋಗ್ತೀವಿ. ಅಲ್ಲಿದ್ದ ಪೊಟ್ಟಣಗಳನ್ನ ತಗೊಂಡ್ಮೇಲೆ ಆ ಬೆಟ್ಟ ಹತ್ತು ತನಕ, ನೀವು ಗುಡ್ಡೆ ಹತ್ತು ತನಕ ನಾನು ಒಂದು ಆಗ ಅವನಿಗೆ ಕೈಗೆ ಒಂದು ಹಗ್ಗ ಬೇಡಿ ಹಾಕಿದ ಮೇಲೆ ಕಾಲ್ಗೊಂದು ಹಗ್ಗ ಹಾಕಿ ಒಬ್ಬ ಪೊಲೀಸ್ನ ಹ್ಯಾಂಡ್ ಕಪ್ ಹಾಕಿ ಕೊಡ್ತಾರೆ. ಎರಡು ಆಳು ಆ ಕಡೆ ಈ ಕಡೆ ಹಗ್ಗಲ್ಲಿ ಇಟ್ಕೊಳ್ಬೇಕು. ಆಳು ದೈತ್ಯಾಕಾರವಾಗಿರ್ತಾನೆ, ನಿಮ್ಮ ಥರ ಇನ್ನೂ ಸ್ವಲ್ಪ ಎತ್ತರ ಹೋಗೋನೆ, ಸೇಮ್ ನಿಮ್ಮ ಥರನೇ ಮೀಸೆಗಳೆಲ್ಲ ಹಿಂಗೆ ಎದುರು ಮೀಸೆ, ರೋಮ ಎಲ್ಲ ಎದುರು ರೋಮ, ಭಾಳ ಭಯಂಕರ ಕಟ್ಟುಮಸ್ತಾಳು.
ಹಾಂ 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 ಓ ಹಾಂ.
ಆಚಾರ್ಯ ಗುರುನಾಥನ್ ಅಂದರೆ ಮೀಸೆ ಎಲ್ಲ ಹಂಗೆ ಸುಮ್ಮನೆ ಹಿಂಗೆ.
ಗುರುನಾಥ್ ಊರು ಯಾವುದು?
ಅದು ಗೋಪಿನಾಥನೇ, ಅದೇ ವೀರಪ್ಪನೂರೇ, ಗೋಪಿನಾಥನೇ.
ಅವನು ಕರ್ನಾಟಕದಾನೆ? ಹಾಂ.
ಆಗ ಅಲ್ಲೇ ಆ ಬೆಟ್ಟದ ತನಕ ನಾವು ಕರ್ಕೋದಾಗ ಸಿದ್ಧ ಅವನು ಸ್ವಲ್ಪ ಧೈರ್ಯಶಾಲಿ, ಅವನ ಕೈಗೆ ಬೇಡಿ ಹಾಕ್ಬಿಡ್ತಾರೆ. ಈ ಗುರುನಾಥನಿಗೂ ಅವನಿಗೆ ಬೇಡಿ ಹಾಕಿ ಹಿಡ್ಕೊಳ್ಳೋಕೆ.
ಹ್ಞೂ
ಇನ್ನು ಎರಡು ಜನ ಕೈಗೊಂದು ಹಬ್ಬನಿಗೆ ಕಾಲ್ಗೊಂದು ಹಗ್ಗ ಹಾಕಿ ಹಿಂದಕ್ಕೆ ಈ ದನಗಳ ಹೆಚ್ಚಿಗೆ ಕಿತ್ತಾಡೋ ದನಗಳಿದ್ದಾರೆ, ಆನೆಗೇನೆ ಕಟ್ತಾರಲ್ಲ ಆ ಥರ ಹಿಡ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಮುಂದೆ ಮುಂದೆ ಕಾಡಲ್ಲಿ ಕರ್ಕೊ ಹೋಗ್ತೀವಿ. ಆಗ ಮಧ್ಯರಾತ್ರಿ 12:30 12, 12:30, 12, 12:30 ರಾತ್ರಿಯಲ್ಲಿ ಕಾಡಿನಲ್ಲಿ ಬ್ಯಾಟ್ರಿ ಹಾಕ್ಬಾರ್ದು, ಟಾರ್ಚ್ ಹಾಕಿ ಒಂದು ಅಂದಾಜಾಗಿ ಹಿಂಗೆ ದಾರಿ ಕಾಲ್ ದಾರಿ ನಡ್ಕೊಂಡು ಹೋಗ್ಬೇಕು. ಯಾವ ವೀರಪ್ಪ ಇರೋ ಜಾಗ ಕಂಡು ಈ ಬೆಟ್ಟ ಹತ್ತದ ಮೇಲೆ ಆ ದಾರಿ ಕರ್ಕೊ ಹೋಗ್ತೀನಿ ಅಂತ. ಅವ್ನು ನೀನೇನು ಮಾಡಲ್ಲ, ಅವ್ನ ಗ್ಯಾಂಗ್ ತೋರಿಸ್ಬಿಟ್ಟು ನೀನೇನು ಮಾಡಲ್ಲ ಅಂದಾಗ ಸರಿ ನಾನು ಏನು ಒಣ್ಣು ಪಣ್ಣಾದಿಂಗ ಅಯ್ಯ ನಾನು ವೀರಪ್ಪ ತೋರಿಸ್ಬಿಡ್ತೀನಿ ಅಂತವ
ಹ್ಞೂ
ಒಪ್ಕೋತಾನೆ. ಆಗ ಬೆಟ್ಟದ ತನಕ ನಾನು ದಾರಿ ತೋರಿಸ್ತೀನಿ, ನಾನು ಆ ಬೆಟ್ಟ ಆದಮೇಲೆ ಇಲ್ಲಿಂದ ಕರ್ಕೊಂಡು ಸರಿ ಕರ್ಕೋಗ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಉದ್ದಕ್ಕೂ ಎಲ್ಲೂ ಲೈಟ್, ನಾವೇನು 22 ಜನ ಪೊಲೀಸರು, ನಾವ್ಯಾರುವೇ ಒಂದು ಟಾರ್ಚ್ ಹಾಕೋಂಗಿಲ್ಲ, ಒಬ್ಬರಿಂದ ಒಬ್ಬರು ಸುಮ್ಮನೆ ಗನ್ ಹಿಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹ್ಞೂ
ಇವನು ಮುಂದೆ ಬಿಟ್ಕೊಂಡಿದ್ದೆ ಹಂಗೆ ಹೋಗುತ್ತೆ. ಆ 15 ಕಿಲೋಮೀಟ್ರ್ ನಡಿತೀವಿ.
ಹ್ಞೂ
ಬೆಳಗಿನ ಜಾವ ಹೆಚ್ಚು ಕಡಿಮೆ 4:30 5 ಗಂಟೆ ಹೊತ್ತಿಗೆ ನಾವು ಆ ಜಾಗ ಸೇರಿಬಿಡ್ತೀವಿ ಸರ್. ಅಲ್ಲಿ ಎಷ್ಟು ಗಂಟೆಗೆ?
ಹ್ಞೂ
4:30 ಬೆಳಗಿನ ಜಾವ 4:30 5 ಗಂಟೆಗೆಲ್ಲ ಆ ಸ್ಪಾಟ್ಗೆ ಹೋಗಿರ್ತೀವಿ.
ಹ್ಞೂ
ಆ ಸ್ಪಾಟಲ್ಲಿ ಇಂಥ ಜಾಗ ನೋಡಿ, ಇದೇ ಜಾಗ ಅಂತ ಹೇಳ್ತಾನೆ ಅವನು. ಆಗ ಆ ಹಳ್ಳನ ರೌಂಡ್ ಮಾಡ್ತೀವಿ.
ಹ್ಞೂ
ಆ ಒಂದು ಜಾಗ ಏನು ಆಲ್ಟ್ ಆಗ್ತಿದ್ದ ಆ ಜಾಗನ ರೌಂಡ್ ಮಾಡಬೇಕಲ್ಲ, ಸುತ್ತ ಹಿಡ್ಕೊಂಡು ಒಂದು ಬಂಡೆ ಕೆಳಗಡೆ ಮರಲ್ಲಿ ಕುಂತು ಈ ಜಾಗದಲ್ಲಿ ಇದ್ರೆ ರೌಂಡ್ ಆಗಬೇಕು ಅಂತ ಎಲ್ಲ ರೌಂಡಾಗಿ ಆಗೆಲ್ಲ ಸುತ್ತೋಗಿ ನೋಡ್ತಾರೆ, ಆ ಜಾಗದಲ್ಲಿ ಇಲ್ಲ ವೀರಪ್ಪ ಬೆಳಕಿನ ಜಾಗ. ಆಗ ಅವನ್ನೆಲ್ಲ ಪಕ್ಕಕ್ಕೆಲ್ಲ ನೋಡ್ಬಿಟ್ಟು ಆ ಜಾಗದಲ್ಲಿ ಇವ ಸುಳ್ಳು ತೋರಿಸ್ಬಿಟ್ಟು ಪುನಃ ಹಳ್ಳದಲ್ಲಿ ಹೊಡಿತಾರೆ ಅವನ್ನ. ಹೊಡಿತಾರೆ, ಸುಳ್ಳು ಹೇಳ್ಬಿಟ್ಟೆ ನೀನು ಹಿಡ್ಕೊಡ್ದೆ ಅಂತ. ಆಗ ಇಲ್ಲ ಇಲ್ಲ, ಇದೇ ಜಾಗದಲ್ಲಿ ನಾನು ಮಧ್ಯಾಹ್ನ ಬಂದಾಗ ಇದೇ ಜಾಗದಲ್ಲಿ ಅಡುಗೆ ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ನಾನು ಅವಳು ನೋಡೋಕ್ಕೋಸ್ಕರ ಬಂದೆ.
ಹ್ಞೂ ಹ್ಞೂ
ನಾನು ಮಧ್ಯಾಹ್ನ ಮೇಲೆ ಬಂದಾಗ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಅಲ್ಲೇ ಇದ್ದು, ನೈಟ್ ಇಲ್ಲೇ ಜಿಂಕೆ ಹೊಡೆದಿದ್ದು, ಜಿಂಕೆ ಮಾಡಿ ಸಾಂಬಾರು ಮಾಡಿ ತಿಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಏ ಜಿಂಕೆ ತಿಂದೆ ಅನ್ನೋದಕ್ಕೇನು ಅಂತ ಹೇಳಿದಾಗ ಆಗ ಚರ್ಮನ ಏನು ಸುಲ್ದದ್ನ ಔಸಿರ್ತಾನೆ, ಆ ರಕ್ತದ ಜೊತೆ ಕಲೆ ಜೊತೆ ಇರುತ್ತೆ, ಆ ರಕ್ತ ಚರ್ಮ ತಂದು ತೋರಿಸ್ತಾನೆ, ಮೂಡಿಟ್ಟಿರ್ತಾನೆ.
ಹ್ಞೂ ಓ. ಹಾಂ
ಅದು ಎತ್ಕೊಂಡ್ಬಂದಾಗ ಹೌದು ಇದು ರಕ್ತ ನೆನ್ನೆದೆ ಅಂದ್ಬಿಟ್ಟು ಗೊತ್ತಾಯ್ತದೆ. ಆಮೇಲೆ ಎಲ್ಲಿ ಅಡುಗೆ ಮಾಡಿದ್ರು ಅನ್ನೋದಕ್ಕೆ ಆ ಕುರುಹುಗಳು ಅದರೆಲ್ಲ ಒಲೆ ಕಲ್ಲುಗಳು ಎತ್ಕೊ ಉಸಿರೋದನ್ನ, ಈ ಪೇಪರ್ಸ್ಗಳು, ಈ ವೇಸ್ಟ್ ಪೇಪರ್ಗಳು ಇರೋದನ್ನೆಲ್ಲ ಗುಂಡಿ ಮಾಡಿದೆ ಭೂತಾಕಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಬಿಸಾಕ್ಬಿಟ್ರೆ ಇಲ್ಲಿ ಏನು ಆಲ್ಟ್ ಆಗಿದ್ರು ಅಂತ ಪೊಲೀಸವ್ರಿಗೆ ಇದಾಗೋಯ್ತೆ ಅಂತ.
ಹ್ಞೂ
ಆಮೇಲೆ ಜೊತೆ ಕಕ್ಕಸ್ ಮಾಡೋದನ್ನ ಅವರು ಈ ಕೊತ್ತಿ ಥರ ಈ ಮಣ್ಣು ತೆಗೆದುಬಿಟ್ಟಿದೆ, ಅಲ್ಲಿ ಕಕ್ಕಸ್ ಮಾಡ್ಬಿಟ್ಟು ಮೇಲೆ ಮಣ್ಣು ಮುಚ್ಚಿಬಿಡುದು.
ಹ್ಞೂ ಹ್ಞೂ ಹ್ಞೂ
ಆಗ ನೋಡಿ ನೆನ್ನೆ ದಿನ ನಾನು ಇಲ್ಲೇ ಕಕ್ಕಸ್ ಮಾಡಿದೆ ಅಂತ ಓಪನ್ ಮಾಡಿ ತೋರಿಸ್ತಾನೆ.
ಹ್ಞೂ
ಹಾಗೆ ಕೆಲವೆಲ್ಲ ಹೌದು ಇವನು ಇದ್ದ ಅನ್ನೋದಕ್ಕೆ ಇಲ್ಲಿಲ್ಲ ಅಂದರೆ ಇಲ್ಲ, ಇನ್ನು ಪಕ್ಕದಲ್ಲೆಲ್ಲ ಒಂದು ಎರಡು ಕಡೆ ಅವನೇ, ನಾನು ತೋರಿಸ್ತೀನಿ ಅಣ್ಣ, ನಾನೇನು ಸುಡಬೇಡಿ ಸ್ವಾಮಿ ಅಂತ ಹೇಳ್ತಾನೆ. ನನ್ನ ಸಾಯಿಸ್ಬೇಡಿ, ಅವನು ಹೆಂಗಾದ್ರು ಹಿಡಿದು ಕೊಡ್ತೀನಿ, ನನ್ನ ಸುಡಾದಿಂಗ ಅಯ್ಯ ಬೇಡ ಅಯ್ಯ ಅಂತ ಅರ್ಚಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಸರಿ ನಿನ್ನ ಸುಡಲ್ಲ, ನೀ ವೀರಪ್ಪನ ಹಿಡಿದು ಕೊಡು ಅಂತ. ಸರಿ ಇನ್ನೆಲ್ಲಿರ್ಬೋದು ಅಂದಾಗ ನಡ್ರಿ ಕಾರಾಯನ ಬೆಟ್ಟ ಇನ್ನೊಂದು 2-3 ಕಡೆ ಇದೆ, ಅವ ಎಲ್ಲೆಲ್ಲಿ ಇದು ಬಿಟ್ಟು ಎಲ್ಲೆಲ್ಲಿ ಆಟ ಆಯ್ತಾನೆ ಅದನ್ನೆಲ್ಲ ನಾವು ತೋರಿಸ್ತೀವಿ ಅಂತ ಪುನಃ ಅಲ್ಲಿ ಹಳ್ಳದಲ್ಲೂ ಸ್ವಲ್ಪ ಟೀ ಮಾಡಿ ಅಷ್ಟೊತ್ತಿನಲ್ಲಿ ಟೀ ಕುಡ್ಕೊಂಡಿದ್ದೆ.
ಹ್ಞೂ
ಎಲ್ಲರೂ ಅಲ್ಲಿಂದ ಹೊರಡ್ತೀವಿ.
ಹ್ಞೂ
ಹೊರಡಿ ಇಲ್ಲಿಂದನೂ ಈ ಗದ್ದೆ ಸಾಲನ್ನು ಕಾಡು ಗಂಟೆ ನಡಿತೀವಿ. ಒಂದು ಹೆಚ್ಚು ಕಡಿಮೆ ಒಂದು 50 ಕಿಲೋಮೀಟ್ರ್, 45 ಕಿಲೋಮೀಟ್ರು.
ಹ್ಞೂ ಹ್ಞೂ
ಆವತ್ತು ಪುನಃ ಬೆಳಗ್ಗೆ ಬಿಟ್ಟವರು. ಹಂಗೆ ಆ ಕಾಡಲ್ಲಿ ನುಗ್ಗದ್ದೆ ಹೋಗ್ತಾ ಇದ್ದಂಗೆ ಒಡೆಯರ್ ಪಳ್ಯ, PG ಪಳ್ಯ ಹೋಗಿ ಗದ್ದೆ ಸಾಲ ತನಕ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಅವನು ಸುಳುವಿಲ್ಲ. ಅವನ ತಂಗುದಾಣಗಳೆಲ್ಲ ನೋಡ್ಬಿಟ್ಟು ಸಿಗ್ತಾ ಇಲ್ಲ. ಕೊನೆಗ ಅವನೇನಾಗಿದ್ದಾನೆ ಅಂದರೆ ಕರಿಕಲ್ ಅವ್ರ ಮಗ ರಾಮ್ ಅವ್ರನ್ನ ಕಿಡ್ನಾಪ್ ಮಾಡೋಕೆ ಅವರು ಆ ಕಡೆಗೆ ಹೋಗಿದ್ದಾರೆ.
ಹ್ಞೂ
ಇಲ್ಲಿ ಪೊನ್ನಾಚಿಗೆ ಹೋಗಿದ್ದಾರೆ.
ಹ್ಞೂ
ಗಣಿ ಮಾಲೀಕ್ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ. ಅವ್ರನ್ನ ಕಿಡ್ನಾಪ್ ಮಾಡಿದ್ಕೊ ಬಂದು ದುಡ್ಡು ಹಾಕ್ತಾ ಅನ್ಬಿಡುತ್ತೆ. ಅವ್ರನ್ನ ಹೋಗಿ ಕಿಡ್ನಾಪ್ ಮಾಡ್ಬಿಟ್ರು ಅವತ್ತು.
ಹ್ಞೂ
ನಾವಿಲ್ಲಿ ರಾತ್ರಿ ಇಲ್ಲಿ ಹೋಗಿದ್ದೀವಿ.
ಹ್ಞೂ
ಆ ರಾತ್ರಿ ಅವ್ರು ಹಂಗೆ ಹೋಗಿ ಅಲ್ಲಿ ಬೆಳಗಿನ ಜಾವ ಅಲ್ಲಿ ಅವ್ನು ಕಿಡ್ನಾಪ್ ಮಾಡಿದ್ದಾರೆ. ಅಲ್ಲಿ ಗೋಪಿನಾಥ, ಇಲ್ಲಿ ಪೊನ್ನಾಚಿ ಅಂತ ಮಹದೇಶ್ವರನ ಬೆಟ್ಟ ಹೋಗ್ತೀವಲ್ಲ, ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದಾರಲ್ಲ ಪೊನ್ನಾಚಿ ಅಂತ ರಸ್ತೆಯಲ್ಲಿ ಕರಿಕಲ್ ಗಣಿ ನಡೀತದೆ.
ಅದೆಲ್ಲಿರೋದು ಈ ಕಡೆ? ಹಾಂ ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ಅವನು ಬೆಳಗ್ಗೆ ಅವನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರೆ ಒಂದು 10 ಗಂಟೆಗೆ.
ಹ್ಞೂ
ನಾವು ಇವನ್ನ ರಾತ್ರಿ 12 ಗಂಟೆಗೆ ಹಿಡಿದು ಇಲ್ಲಿ ವಾಚ್ ಮಾಡ್ತಾಯಿದ್ದೀವಿ. ಅವ್ನು ಅಲ್ಲೇ ಅವ್ನು ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ. ಇಲ್ಲಾಂದ್ರೆ ಅವತ್ತು ರಾತ್ರಿ ಇಲ್ಲೇ ಕಿಡ್ನಾಪ್ ಮಾಡ್ಕೋಲ್ಲ ಅಂದ್ರೆ ನಮಗೂ ಮತ್ತೆ ವೀರಪ್ಪನಿಗೆ ಇಲ್ಲಿ ಫೈಟ್ ನಡೀತಾ ಇತ್ತು. ನಮ್ಮ ಸಮೀಕ ಅವ್ರು ಅವತ್ತು ಅಲ್ಲಿ ಹಂಗೆ ಹೋಗ್ಬಿಟ್ರು, ನಮಗೆ ಗೊತ್ತಾಗಿಲ್ಲ.
ಹ್ಞೂ
ನಾವು ಈ ಕಡೆ ದಿಕ್ಕು ತಪ್ಪಿಸಿವ ಎಲ್ಲ ನಮ್ಮನ್ನು ಹಿಂಗೆ ಕರ್ಕೊಬಿಟ್ಟವ್ರು.
ಹ್ಞೂ
ಯಾರೋ ಇವ ಈಗ ಅವನಿಗೂ ಗೊತ್ತಿಲ್ಲ, ಯಾರಿಗ ಗುರುನಾಥನ್ ಗೊತ್ತಿಲ್ಲ. ಇವರು ಗ್ಯಾಂಗ್ ಎಲ್ಲ ಕರ್ಕೊಂಡಿದೆ, ಕಿಡ್ನಾಪ್ ಹೋಗಿದ್ದಾರೆ, ಎಲ್ಲ ಇಲ್ಲ ತಂಗ ಆಗಿರ್ಬೇಕು ಈ ಕಡೆ ಕಾಡಿಗೆ ಇವ್ರು ಕರ್ಕೋದ. ಬಟ್ ಇವರೆಲ್ಲ ಹುಡ್ಕಾಡಿದ್ಮೇಲೆ ಸಿಕ್ಕಲಿಲ್ಲ ಅಂದಮೇಲೆ ಒಂದು ಹೆಚ್ಚು ಕಡಿಮೆ ಒಂದು 3-4 ಗಂಟೆಗೆ ನಾವು ಮತ್ತೆ ಸತ್ಯಮಂಗಲ ಕಾಡಿಗೆ ಬರ್ತೀವಿ.
ಹ್ಞೂ
ಬಂದು ಅಲ್ಲಿವರೆಗೂ ಊಟ ತಿಂಡಿ ಏನೂ ಇಲ್ಲ ಯಾರಿಗೂ.
ಹ್ಞೂ
ಅಲ್ಲಿ ಬಂದು ಸ್ವಲ್ಪ ಅಡುಗೆ ಮಾಡ್ರಿ ಅಂತ ಹೇಳ್ಬಿಟ್ಟಿದೆ.
ಹ್ಞೂ
ಅಷ್ಟೇ IGPಗೆ ಫೋನ್ ಹಾಕಿ ಅವರು ವೈರ್ಲೆಸ್ಸಲ್ಲಿ ಮೆಸೇಜ್ ಕೊಟ್ಟಿರ್ತಾರೆ.
ಹ್ಞೂ
ಆಗ ಅವರು ಎಲ್ಲ ಇಲ್ಲಿಗೆ ಬಂದ್ಬಿಡ್ತಾರೆ. IGP GP ಎಲ್ಲರನ್ನೆಲ್ಲ ಕಂಪ್ಲೀಟ್ ಅವರೆಲ್ಲರೂ ನಮ್ಮ ಇಲ್ಲಿ ಏನು ಗುರುನಾಥ ಹಿಡ್ಕೊಬಂದು ಬರ್ತಾ ಇದ್ದಂಗೆ ಅವರೆಲ್ಲ ಇಲ್ಲಿ ಬಂದು ಸೇರಿರ್ತಾರೆ. ಆಗ ಇವನಿಗೆ ಸ್ಟನ್ ಗನ್ ಬೇಕಂದ್ಬಿಟ್ಟು ಇಡೀ ಕಾಡಲ್ಲಿ ಎಲ್ಲ ಕೊನೆಗೆ ಬರ್ತಾ ಇದ್ದಂಗೆ ಎಲ್ಲ ಗನ್ನು ಎಲ್ಲರೂ ಒಂದು 22 ಗನ್ನು ಎತ್ತಿದ್ದ ಹೆಗಲ ಮೇಲೆ ಹೊಡೆದು ಎಳ್ಕೊ ಬರ್ತಾರೆ.
ಹಾಂ
ಎಳ್ಕೊ ಬಂದ್ಬಿಟ್ಟು ಆಗ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಅವನ್ನ. ಆ ಸ್ಟೇಟ್ಮೆಂಟ್ ಮಾಡಿದಾಗೆ ಆಗ ಅವನು ಎಲ್ಲ ಹೇಳ್ತಾನೆ, ನೆಲ್ಲೂರಿನಲ್ಲಿ ಇಂಥ ಕಡೆ ಆಟ ಆಗ್ತಾಯಿದ್ದು, ನಮ್ಗೆ ಇಂಥವ್ರು ಗನ್ನು ಸಪ್ಲೈ ಕೊಡ್ತಿರು, ಇಂಥ ರೇಷನ್ ಸಪ್ಲೈ ಕೊಡ್ತಿದ್ದು ಅಂದಾಗೆ.
ಹ್ಞೂ ಹ್ಞೂ
ಹಾಗೆ ಯಾರೋ ಇವನು ಬಿಲ್ವೇಂದ್ರ ಅಂತ, ಅದೇ ಜೀವಾವಧಿ ಶಿಕ್ಷೆ ಆಗಿತ್ತಲ್ಲ ಬಿಲ್ವೇಂದ್ರ ಅಂತ, ಆ ಬಿಲ್ವೇಂದ್ರನ ಹೆಸರು ಹೇಳ್ತಾನೆ, ರೇಷನ್ ಎಲ್ಲ ಕೊಡ್ತಿದ್ದ ಅಂತ.
ಹ್ಞೂ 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 ಹ್ಞೂ
ಆಗ ಬಿಲ್ವೇಂದ್ರನ ಅವನಿಗೆ ಇದಾಕಿ ವೈರ್ಲೆಸ್ ಮೆಸೇಜ್ ಕೂಡ ಅವನ್ನ ಎತ್ಕೊಂಡ್ಬಿಡ್ತಾರೆ. ನೋಡಿ ಇವನೇ ಅಂತ ಹೇಳ್ತಾ ಇದ್ದಾರೆ. ಆಗ ಹೌದು ಇವನೇ ನಮ್ಗೆ ಗನ್ನೆಲ್ಲ ಸಪ್ಲೈ ಕೊಡ್ತಿದ್ದಂತ ನೇರನೇ ಹೇಳ್ಬಿಡ್ತಾನೆ. ಆಗ ಅವ್ರನ್ನ ಬಿಲ್ವೇಂದ್ರನ ತಗೊಂಡೋಗೋದು. ಎಲ್ಲ ಸ್ಟೇಟ್ಮೆಂಟ್ ಆದಮೇಲೆ ಎಲ್ಲ ಊಟ ಗೀಟ ಮಾಡಿದ್ರೆ ಊಟ ಮಾಡೋಲ್ಲ ಅವನು. ಅದಾದಮೇಲೆ IGP ಅವರು ಸರಿ ಒಂದು ಡಿಸೈಡ್ ಮಾಡ್ತಾರೆ, ಸರಿ ಎಲ್ಲ ನಡ್ರಿ ಅಂತೆ ಮುಂದೆ ಕರ್ಕೋರಿ ಅಂದ್ಬಿಡ್ತಾರೆ. ಆಗ ನನ್ನ ಮತ್ತು ಅವ್ರನ್ನೆಲ್ಲ ಒಂದು ಕಾರಲ್ಲಿ ಏರ್ಸ್ಕೊಂಡಿದ್ದೆ, ಇವನು ಗುರುನಾಥನ ಒಂದು ಕಾರಲ್ಲಿ ಏರ್ಸ್ಕೊಂಡಿದ್ದೆ, ಇವನ್ನೆಲ್ಲ ಮುಂದೆ ಇಳಿಸ್ಬಿಟ್ಟಿದೆ, ಎಲ್ಲ ಮುಂದೆ ಹೋಗ್ರಿ ಅಂದ್ಬಿಟ್ಟು ಪಾಸ್ ಮಾಡಿಬಿಟ್ಟಿದೆ. ಇದೇ ದಾರಲ್ಲಿ ಬಂದುಬಿಟ್ಟಿದೆ. ಸಾಯಂಕಾಲ ಹೆಚ್ಚು ಕಡಿಮೆ 6 ಗಂಟೆ ಅಲ್ಲಿ ತಂದು ಇಲ್ಲಿ ಗಾಡಿ ನಿಲ್ಲಿಸ್ತಾರೆ ಎಲ್ಲ ಲೈನ್ ಇದೇ ಜಾಗದಲ್ಲಿ.
ಇಲ್ಲಿ
ಇಳಿಸ್ಬಿಟ್ಟದೆ. ಇದೇ ಈ ಕಡೆ ಇದ್ರೆ ನೋಡಿ ಕುರುಬಳ್ಳಿ ರೋಡು ಅಂತ, ಈ ರಸ್ತೆ ಪಕ್ಕದಲ್ಲಿ ತಂದು ನಿಲ್ಲಿಸ್ಬಿಟ್ಟದೆ. ನೋಡಿ ಇಲ್ಲಿ ಕರ್ಕೋಗ್ತಾರೆ. ಇಲ್ಲೊಂದು ಹಳ್ಳ ಇದೆ ಸರ್, ನೋಡಿ ಇದೆ ಹಳ್ಳ.
ಎಷ್ಟು ಗಂಟೆ ಟೈಮಲ್ಲಿ?
ಒಂದು 6 ಗಂಟೆ, ಸಾಯಂಕಾಲ 6 ಗಂಟೆ, 6, 6:15 ಹೆಚ್ಚು ಕಡಿಮೆ ಇರ್ಬೋದು ಅಂತ ಅಂದಾಜು.
ಸಾಯಂಕಾಲ 6 ಗಂಟೆ. ಹಾಂ ಹಾಂ ಹಾಂ
ಆ ಟೈಮಲ್ಲಿ ಇಲ್ಲಿ ಈ ಹಳ್ಳದಲ್ಲಿ ಇಲ್ಲಿ ಕರ್ಕೋಗ್ತಾರೆ.
ಹಾಂ ಹಾಂ
ನಾವೇನು ಆಗೂ ನಮ್ಗೆ ಅನುಮಾನ, ಅಲ್ಲಿವರೆಗೂ ನಾವು ಇಲ್ಲಿ ಫೈರ್ ಮಾಡ್ತೀವಿ ಅಂತ ಹೇಳಲಿಲ್ಲ ಅವರು.
ಹ್ಞೂ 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 ಹ್ಞೂ
ಅವ್ರು ಇಲ್ಲಿವರೆಗೂ ಇವ್ನ ಎನ್ಕೌಂಟ್ರ್ ಮಾಡ್ತೀವಿ. ನಾವೇನು ಹೇಳ್ತಿದ್ವಿ, ಇವತ್ತು ನಾಳೆ ಅವನ್ನ ನೋಡ್ಬಿಟ್ಟದೆ, ಇನ್ನು ಬೇರೆ ಕಡೆ ಎಲ್ಲಿದ್ದಾನೆ, ಇನ್ನು ಇರೋ ಜಾಗಗಳೆಲ್ಲ ಗೊತ್ತಿದೆಯಲ್ಲ, ಇವ್ನ ಇಟ್ಕೊಂಡು ಎಲ್ಲ ಕಡೆ ಸುತ್ತಬಿಟ್ರೆ ಎಲ್ಲ ಒಂದು ಕಡೆ ವೀರಪ್ಪನ ಹೊಡೆದಾಕ್ಬಿಡ್ಬೋದು ಅಂತ ನಾವು ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಕರ್ಕೊ ಬಂದಮೇಲೆ ಹೇಳಕ್ಕೆ ನಮ್ಮನ್ನ ಜೊತೆ ಕರ್ಕೋಗ್ತಾರೆ.
ಹ್ಞೂ ಹ್ಞೂ.
ಇದೇನಾದ್ರು ಜಾಗ ಇಲ್ಲಿ ಏನಾರು ಇದ್ದಾರ ಅಂತ ಕರ್ಕೋಯ್ತಾರೆ ಅಂತ ನಾವು ಹೋದಾಗ ನೋಡಿದಾಗ.